ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ. ಉದ್ಯೋಗ ಅಂತ ಹೇಳಿ ಬಂದಾಗ ಎಲ್ಲರಿಗೂ ಒಂದು ಚಿಂತೆ ಕಾಡ್ತದೆ. ಏನು, ನಮಗ ಯಾವ ರೀತಿಯಾಗಿ ಉದ್ಯೋಗ ಪ್ರಾಪ್ತಿ ಆಗ್ತದೆ ಅಥವಾ ನಮ್ಮ ಉದ್ಯೋಗದಲ್ಲಿ ಬಡ್ತಿ ಸಿಗಬೇಕು ಅಂತಂತಂದ್ರ ನಾವು ಯಾವ ರೀತಿಯಾದಂತಹ ಮಂತ್ರ ಹೇಳಬೇಕು, ಏನು ವ್ರತಗಳನ್ನ, ಜಪಗಳನ್ನ, ಅನುಷ್ಠಾನಗಳನ್ನ ಮಾಡಬೇಕು. ಪ್ರತಿಯೊಬ್ಬರಿಗೂ ಕೂಡ ತಲೆ ಒಳಗ ಇರ್ತದ. ಏನು ಅಂತಂದ್ರ, ನಾನು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ಬೇಕು, ವಿಜಯ ಪ್ರಾಪ್ತಿ ಆಗ್ಬೇಕು, ಎಲ್ಲ ರೀತಿಯಾದಂತಹ ಸನ್ಮಂಗಲ ಸಿಗ್ಬೇಕು, ನಾನು ಅನ್ಕೊಂಡಂತಹ ವ್ಯಾಪಾರದೊಳಗ ಲಾಭಾಂಶ ಸಿಗಬೇಕು, ಪ್ರಾಫಿಟ್ ಆಗ್ಬೇಕು, ನನಗ ಕೆಲಸದೊಳಗ ಕಿರಿಕಿರಿ ಆಗ್ಬಾರ್ದು, ಪ್ರಮೋಷನ್ ಕೆಲವೊಮ್ಮೆ ಹಿಡ್ಕೊಂಡ್ಬಿಟ್ಟಿರ್ತದ, ಪ್ರಮೋಷನ್ ಅನುಕೂಲ ಆಗ್ಬೇಕು. ಹಿಂಗ ಆ ಒಂದು ಉದ್ಯೋಗಕ್ಕೆ 108 ಸಮಸ್ಯೆಗಳಿರ್ತವೆ. ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನ್ ಗೊತ್ತೇನ್ರಿ? ಬಹಳ ವಿಶೇಷವಾದಂತಹ ದೇವತಾ ಆರಾಧನೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಣಪನ ಆರಾಧನೆ, ಗಣೇಶನ ಆರಾಧನೆ ಮಾಡೋಣದ್ರಿಂದ ಎಲ್ಲ ರೀತಿಯಾದಂತಹ ಉದ್ಯೋಗದಲ್ಲಿ ನಮಗೆ ಬಡ್ತಿ ಸಿಗ್ತದೆ. ಸೊ ಅದಕ್ಕ ಈ ಒಂದು ವರ್ಷ ಭವಿಷ್ಯ ಹೇಳುವಂತಹ ಭರದೊಳಗ ಕೆಲವೊಮ್ಮೆ ಸೂಕ್ಷ್ಮವಾದಂತಹ ಪರಿಹಾರಗಳನ್ನೇ ಹೇಳೋದು ನೆನಪಾರ್ಬಿಡ್ತೇವೆ. ಆದ್ರೆ ನಮ್ಮ Sanathana Dharma ಕಾರ್ಯಕ್ರಮದಲ್ಲಿ ನಿಮಗೆ ಆ ರೀತಿಯಾಗಿ ಮಾಡೋದಿಲ್ಲ. ನಾನ್ ನಿಮಗೆ ಜ್ಯೋತಿಷ್ಯದ ಫಲ ಹೇಳಿ ನಿಮಗೆ ಹಂಗದ ಹಿಂಗದ ಅಂತ ಹೆದರ್ಸೋದಿಲ್ಲ. ಕಿಂತು ಹೆಂಗೆ ಇದ್ರು ಹೆಂಗ ಸರಿ ಮಾಡ್ಕೊಳ್ಬೇಕು ಅಂತನ್ನುವಂತಹ ಉಪಾಯವನ್ನ ತಿಳಿಸ್ಕೊಡ್ತೇನೆ. ಅದುವೇ ನಮ್ಮ Sanathana Dharma ಕಾರ್ಯಕ್ರಮ. ಹಾಗಿದ್ರೆ ಈ ಒಂದು ವಿಚಾರವನ್ನ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಏನು ಅಂತಂದ್ರ, ನೌಕರಿ ಪರ್ಮನೆಂಟ್ ಆಗಬೇಕು ಅಂತಂದ್ರ, ನೌಕರಿಯಲ್ಲಿ ನಮಗ ಪ್ರಮೋಷನ್ ಸಾಧ್ಯ ಆಗಬೇಕು ಅಂತಂದ್ರ, ಮ್ಯಾಲಿನವರ ಕಿರಿಕಿರಿ ಕಡಿಮೆ ಆಗಬೇಕು ಅಂತಂತಂದ್ರ, ನಾವೇನಾದ್ರೂ ಅನ್ಕೊಂಡಂತಹ ಕೆಲಸನೇ ನಮಗೆ ಇಂಥದ್ದೇ ಸಿಗಬೇಕು, ಇಂಥದ್ದೇ ಆಗಬೇಕು ಅಂತಿತ್ತಂದ್ರ, ನಾವು ಮಾಡುವಂತಹ ಕೆಲಸದೊಳಗ ಲುಕ್ಸಾನ್ ಜಾಸ್ತಿ ಆಗ್ಲಿಕತ್ತದ, ಪ್ರಾಫಿಟ್ ಕಡಿಮೆ ಆಗ್ಲಿಕತ್ತದ, ಪ್ರಾಫಿಟ್ ಹೆಚ್ಚಾಗಬೇಕು ಅಂತಂದ್ರ, ಒಂದ್ ನಾಲ್ಕು ದುಡ್ಡು ಉಳಿಸ್ಕೊಂಡು ಮನಿತನ ಒಯ್ಬೇಕು ಅಂತಂತಂದ್ರ, ನಾವು ಗಣಪತಿಗೆ ಪ್ರೀತ್ಯಾಸ್ಪದವಾಗಿ ಒಂದು ವ್ರತವನ್ನ ಮಾಡ್ಬೇಕು. ಅದನ್ನ ಏನಂತ ಕರೀತಾರೆ ಅಂತಂದ್ರೆ ದೂರ್ವಾ ವ್ರತ ಅಂತ. ಅಂದ್ರೆ ನಿಮ್ಮ ಮನೆ ಹತ್ತಿರ ನೀವು ನೋಡ್ತಿರ್ಬೋದು, ದಾಸವಾಳ ಹೂ ಬರ್ದಿರ್ತಾವ, ಅದನ್ನ ನಾವು ನೋಡ್ತೇವೆ. ಸೊ ಕೆಂಪು ಗುಲಾಬಿ ಮತ್ತು ಕೆಂಪು ಬಣ್ಣದ ದಾಸವಾಳ ಹೂ ಇವೆಲ್ಲ ಬೆಳೆದಿರ್ತಾರೆ. ಸೊ ಅದರ ಕೆಳಗಡೆನೆ ಒಂದು ದೂರ್ವಾ ಬೆಳೆದಿರ್ತದ. ನಾವೇನ್ ಮಾಡ್ತೇವೆ, ಹೂಗಳನ್ನ ತಕ್ಕೊಂಡ್ ಬಿಡ್ತೇವೆ. ಆದ್ರೆ ಆ ದೂರ್ವಾ ಏರಿಸೋದನ್ನ ನೆನಪಾರ್ಬಿಡ್ತೇವೆ ಎಷ್ಟೋ ಬಾರಿ. ಆದ್ರೆ ಗಣಪತಿಗೆ ಬಹಳ ಮುಖ್ಯವಾಗಿ ಪ್ರೀತ್ಯಾಸ್ಪದವಾದದ್ದು ಹೂಗಳಲ್ಲ, ಆ ಹೂವಿನ ಕೆಳಗೆ ಬೆಳೆದಂತಹ ದೂರ್ವಾ. ಅಂದ್ರೆ ನಾವೇನು ಸಣ್ಣ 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 ಗ್ರಾಸ್ ನೋಡ್ತೇವೆ, ಕರಿಕೆ ಹುಲ್ಲು ಅಂತ ಹೇಳ್ತೇವೆ. ಸೊ ಆ ಕರಿಕೆ ಹುಲ್ಲು ಏನಿದೆ ಅದು ಗಣೇಶನಿಗೆ ಬಹಳ ಪ್ರೀತಿ. ಸೊ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಪ್ರತಿ ಮಂಗಳವಾರದ ದಿವಸ ತಪ್ಪದೆ ಗಣೇಶನಿಗೆ ಗರಿಕೆಯನ್ನ ಏರಿಸ್ಬೇಕು, ಆ ಒಂದು ದೂರ್ವೆಯನ್ನ ಏರಿಸ್ಬೇಕು. ಸೊ ಹೂಗಳನ್ನು ಏರಿಸೋದು ಎಷ್ಟು ಮಹತ್ತರವಾದದ್ದು, ಕೆಂಪು ಗುಲಾಬಿ ಇರ್ಬೋದು ಅಥವಾ ದಾಸವಾಳ ಹೂ ಇರ್ಬೋದು, ಅದು ಅವನಿಗೆ ಎಷ್ಟು ಪ್ರೀತಿಯನೋ ಅದಕ್ಕಿಂತ ಎರಡರಷ್ಟು ಹೆಚ್ಚಿನ ಪ್ರೀತಿ ಅವನಿಗೆ ಇರುವಂತದ್ದು ಎದರ ಮೇಲೆ ಅಂತಂತಂದ್ರೆ ದೂರ್ವಾದ ಮೇಲೆ. ಸೊ ಅದಕ್ಕೆ ಕೆಲವೊಮ್ಮೆ ಹೂಗಳನ್ನಷ್ಟೇ ನೋಡ್ಬಿಡ್ತೇವೆ, ಅದ್ರ ಕೆಳಗ್ ಬೆಳೆದಂತಹ ದೂರ್ವೆ ಕಡೆಗ ನಮಗ್ ಲಕ್ಷ್ಯ ಹೋಗುದಿಲ್ಲ.
ಸೊ ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಇಂತಹ ದುರ್ವಾಗಳನ್ನ ಪ್ರತಿ ಮಂಗಳವಾರ ದಿವಸ ಎಷ್ಟು ಸಂಖ್ಯಾದೊಳಗೆ ತಗೋಬೇಕು ಅಂತಂತಂದ್ರೆ 21 ಅಂತನ್ನುವಂತಹ ಸಂಖ್ಯೆಯಲ್ಲಿ ನಾವು ಅದನ್ನ ತೆಗೆದುಕೊಳ್ಬೇಕು. ಸೊ 21 ಸಂಖ್ಯೆಯಲ್ಲಿ ಆ ದುರ್ವಾವನ್ನ ತೆಗೆದುಕೊಂಡು ನಾವೇನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಗಣೇಶನಿಗೆ ಸಮರ್ಪಣೆ ಮಾಡ್ಬೇಕು. ಅದನ್ನ ಕಟ್ಟಿ ಒಂದು ಪೆಂಡಿಗತೆ ಮಾಡಿ ಅದನ್ನ ಗಣಪತಿಗೆ ನಾವು ಸಮರ್ಪಣೆ ಮಾಡಬೇಕು ಪ್ರತಿ ಮಂಗಳವಾರ ದಿವಸ. ಎಷ್ಟು ಮಂಗಳವಾರ ಮಾಡ್ಬೇಕು? 21 ಮಂಗಳವಾರ ಹಿಡ್ಕೊಡ್ರಿ. 21 ಮಂಗಳವಾರದೊಳಗಾಗಿ ನೀವು ಅನ್ಕೊಂಡಂತಹ ಕೆಲಸ ನಿಮಗೆ ಸಿಗ್ತದೆ, ನೀವು ಅನ್ಕೊಂಡಂತಹ ಕೆಲಸದೊಳಗೆ ನಿಮಗೆ ಅಭಿವೃದ್ಧಿ ಆಗ್ತದೆ, ನೀವು ಅನ್ಕೊಂಡಂತಹ ಕೆಲಸದೊಳಗೆ ನಿಮಗೆ ಕಾರ್ಯಪ್ರಗತಿ ಸಾಧನ ಆಗ್ತದೆ ಮತ್ತು ವಿಶೇಷವಾಗಿ ನಿಮಗೆ ಯಾವುದೇ ರೀತಿಯಾದಂತಹ ಲುಕ್ಸಾನ್ ಅಂತ ಅನ್ನೋದೇನದಲ್ಲ ಅದಾಗೋದಿಲ್ಲ. 100% ಪ್ರಾಫಿಟ್ ನಿಮಗೆ ಸಿಗುವಂತದ್ದು. ಅದಕ್ಕೆ ನಾವು ಈ ರೀತಿಯಾಗಿ ಗಣಪತಿಯ ಪೂಜೆಯನ್ನ ಮಾಡಬೇಕು. ಬಹಳ ಸುಂದರವಾಗಿರ್ತಕ್ಕಂತಹ ಗಣಪತಿಯ ಪೂಜೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.